ನಮಸ್ಕಾರ ಎಲ್ಲರಿಗೂ, Sindhushourya ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಪಾಲಕ್ ಸೊಪ್ಪಿನಿಂದ ಸಾಂಬಾರು ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಬೇಳೆ ಜೊತೆ ಸೂಪರಾಗಿರುತ್ತೆ. ಈ ಥರ ಒಂದು ರೆಸಿಪಿನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಬನ್ನಿ ಮಾಡೋದು ಹೇಗೆ ಅಂತೇಳಿ ನೋಡೋಣ. ಮೊದಲನೇದಾಗಿ ಒಂದು ಕುಕ್ಕರ್ ತೊಗೊಂಡಿರ್ತೀರೋ, ನೀವು ಕುಕ್ಕರಲ್ಲಾದ್ರೂ ಬೇಯಿಸ್ಬೋದು ಬೇಳೆನ, ಇಲ್ಲಪ್ಪ ಅಂತಂದರೆ ಪಾತ್ರೆಲ್ಲಾದರೂ ಬೇಯಿಸ್ರಿ. ನಾನು ಕುಕ್ಕರಲ್ಲಿ ಒಂದು ಕಾ ಅರ್ಧ ಕಪ್ನಷ್ಟು ಬೇಳೆ ತೊಗೊಂಡಿರೋದು. ಕಡಲೆ ಬೇಳೆ ಆದರೂ ತೊಗೋಬೋದು, ಇಲ್ಲ ಹೆಸ್ರು ಬೇಳೆ ಆದರೂ ತೊಗೋಬೋದು, ಇಲ್ಲಪ್ಪ ಅಂತಂದರೆ ತೊಗರಿಬೇಳೆ ಆದರೂ ತೊಗೋಬೋದು. ಬಟ್ ತೊಗರಿಬೇಳೆ ಸೂಪರಾಗಿರುತ್ತೆ. ಅದ್ರ ಜೊತೆಗೆ ನೀವು ಕಾಳುಗಳ್ನ ಮಿಕ್ಸ್ ಮಾಡಿಬಿಟ್ಟು ಈ ಥರ ಸಾಂಬಾರು ಮಾಡ್ಬೋದು, ಚೆನ್ನಾಗಿರುತ್ತೆ. ನೀವು ಟೊಮೊಟೊ ಒಂದು ಕಪ್ನಷ್ಟು ಹಾಕಿದ್ದೀನಿ, ಒಂದು ಕಪ್ನಷ್ಟು ಆಲೂಗಡ್ಡೆ ಹಾಕಿದ್ದೀನಿ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಅದ್ರ ಜೊತೆ ಒಂದು ಗಡ್ಡೆ ಬೆಳ್ಳುಳ್ಳಿ, ಇಷ್ಟು ನಾನು ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಅಂದರೆ ನೀವು ಈ ಥರ ರೆಸಿಪಿಗಳನ್ನ ಮನೇಲಿ ಮಾಡ್ಕೋಬೇಕು ಅಂತಂದರೆ ರೋಟಿ ಜೊತೆ ಚಪಾತಿ ಜೊತೆ ನಿಮಗೆ ಸ್ವಲ್ಪ ನೀರಿನ ಕ್ವಾಂಟಿಟಿ ಕಡಿಮೆ ಮಾಡ್ಕೋಬೇಕು. ಯಾಕಂದರೆ ರೋಟಿ ಜೊತೆ ಚಪಾತಿ ಜೊತೆ ಸ್ವಲ್ಪ ತೆಳುವಾಗಿರಬಾರ್ದು, ಸ್ವಲ್ಪ ಮಂದಾಗಿದ್ದರೆ ಚೆನ್ನಾಗಿರುತ್ತೆ ಸಾಂಬಾರು ತಿನ್ನೋಕ್ಕೂ. ನಾನು ಸ್ವಲ್ಪ ನೀರಿನ ಕ್ವಾಂಟಿಟಿ ಜಾಸ್ತಿ ಹಾಕಿದ್ದೀನಿ, ರೈಸ್ ಜೊತೆ ಬೇಕು. ಹಾಗಾಗಿ ನಾನು ಉಪ್ಪು ಟೇಸ್ಟಿಗೆ ತಕ್ಕಷ್ಟು ಹಾಕಿಬಿಟ್ಟು ಒಂದೆರಡು ಚಿಟಿಕೆಯಷ್ಟು ಅರ್ಶಿನ ಪುಡಿ ಹಾಕಿ ಕುಕ್ಕರ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಕುಕ್ಕರ್ ಕ್ಲೋಸ್ ಮಾಡಿಬಿಟ್ಟು ಒಂದು ನಾಲ್ಕು ವಿಸಿಲ್ ಒಡೆಸ್ಬೇಕು. ಚೆನ್ನಾಗಿ ಒಂದು ನಾಲ್ಕು ವಿಸಿಲ್ ಬಂದಮೇಲೆ ಬೇಳೆ ಬೇಯೋದು. ಬೇಳೆ ಜೊತೆ ನೀವು ಸ್ವಲ್ಪ ಹುಣಸೆಹಣ್ಣು ಆ ಥರ ಎಲ್ಲ ಹಾಕ್ತಾರೆ ಕೆಲವೊಬ್ಬರು. ಆ ಥರ ಹಾಕಿದರೆ ಬೇಳೆ ಚೆನ್ನಾಗಿ ಬೇಯಲ್ಲ, ಒಡ್ಕೊಡ್ಕಾಗಿ ಆಗಿರುತ್ತೆ. ಚೆನ್ನಾಗಿ ಬೆಂದ್ರೇ ಒಳ್ಳೆ ಟೇಸ್ಟಿಯಾಗಿ ಬರುತ್ತೆ. ಹಾಗಾಗಿ ನೀವು ಸ್ವಲ್ಪ ನೆಕ್ಸ್ಟ್ ಲಾಸ್ಟ್ ಟೈಮಲ್ಲಿ ನೀವು ಹುಣಸೆ ಹುಳಿನ ಹಿಂಡ್ಕೋಬೋದು. ಈಗ ನಾವು ಬೇಳೆ ಬೆಂದಾಯಿತು, ಕುಕ್ಕರ್ ವಿಸಿಲ್ ತೆಗೆದಾದಮೇಲೆ ನೀರು ಸಪ್ರೇಟು ಬೇಳೆ ಸಪ್ರೇಟ್ ಮಾಡ್ಕೋಬೇಕಲ್ಲ, ಹಾಗಾಗಿ ನಾವು ಈ ಥರ ಬಸಿತಾ ಇದ್ವಿ. ನಿಮ್ಮ ಮನೆಯಲ್ಲಿ ಈ ಥರ ಜರಡಿ ಇದ್ದರೆ ಇದೇ ಥರ ಉಪಯೋಗಿಸ್ರಿ, ಇಲ್ಲಪ್ಪ ಅಂತಂದರೆ ಮಾಮೂಲು ಕುಕ್ಕರ್ ಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಈ ಥರ ಬೇ ಬಸ್ಕೊಂಡ್ರೆ ಸಾಕು. ಈಗ ಸಪ್ರೇಟ್ ಆಯಿತು. ಈಗ ನಾವು ಬೇಳೆ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ನಾವು ಮಸ್ಕೋಬೇಕು. ಚೆನ್ನಾಗಿ ಮಸ್ತ್ಬಿಟ್ಟು ಅಂದರೆ ಸ್ಮ್ಯಾಶ್ ಮಾಡ್ಕೋಬೇಕು, ಎಲ್ಲೆಲ್ಲಿ ಪೀಸಸ್ ಆ ಥರ ಎಲ್ಲ ಇರಬಾರ್ದು. ಬಟ್ ನಿಮಗೆ ಆ ಥರ ನುಣ್ಣಗೂ ಇನ್ನೂ ಸ್ವಲ್ಪ ನುಣ್ಣಗೆ ಮಸಿಬೇಕು ಅಂತಂದರೆ ಮಸ್ಕೊಳ್ರಿ, ಚೆನ್ನಾಗಿರುತ್ತೆ. ಬಟ್ ನಮಗೆ ಈ ಥರ ಇದ್ದರೆ ಓಕೆ. ಹಾಗಾಗಿ ಇದೇ ಥರ ನಾವು ಮಸ್ತಾದ್ವಿ. ಒಂದು ಸ್ಪೂನಲ್ಲಿ ಚೆನ್ನಾಗಿ ಕೆಳಗೆ ಮೇಲೆ ಮಾಡಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಸೈಡ್ ಎತ್ತಿಟ್ಬಿಟ್ಟು ನಾನು ಒಂದೆರಡು ಕಟ್ನಷ್ಟು ಪಾಲಕ್ ಸೊಪ್ಪು ತೊಗೊಂಡಿದ್ದೆ. ಇದನ್ನೆಲ್ಲ ಚೆನ್ನಾಗಿ ಸೋಸ್ಕೊಂಡು ವಾಶ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮಳೆಗಾಲ ಅಲ್ವಾ, ಒಂದು ಮೂರು ನಾಲ್ಕು ಟೈಮ್ ಅಂತೂ ವಾಶ್ ಮಾಡಬೇಕು. ಫಸ್ಟ್ ನೀವು ನೆನೆ ಹಾಕಿ ಒಂದು ಐದು ನಿಮಿಷ ಹತ್ತು ನಿಮಿಷ ಬಿಟ್ಟಾದಮೇಲೆ ವಾಶ್ ಮಾಡಿರಿ. ಸ್ವಲ್ಪ ಕಲ್ಲು ಮಣ್ಣು ಆ ಥರ ಏನಾದ್ರು ತಳ ಹಿಡಿಯುತ್ತೆ, ಕ್ಲೀನ್ ಆಗುತ್ತೆ ಸೊಪ್ಪು. ಈ ಸೊಪ್ಪನ್ನೆಲ್ಲ ಬೇಯಿಸ್ಕೋಬೇಕಲ್ಲ, ಹಾಗಾಗಿ ಬಿಟ್ಟು ನಾನು ಒಂದು ಪಾನ್ ಇಟ್ಕೊಂಡಿದ್ವಿ. ಪಾನಿಗೆ ಒಂದು ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕಿ ನಾವು ವಾಶ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಪಾಲಕ್ ಸೊಪ್ಪು, ಅಂದರೆ ಸಣ್ಣದಾಗಿ ಕಟ್ ಮಾಡಿದ್ವಿ, ಅದನ್ನು ಹಾಕ್ಬಿಟ್ಟು ಬಟ್ ಜಸ್ಟ್ ಬರೀ ಎಣ್ಣೆಯಲ್ಲೇ ಫ್ರೈ ಮಾಡ್ತೀನಿ, ನೀರೇನು ಹಾಕಲ್ಲ. ಬಟ್ ನಿಮಗೆ ನೀರೆಲ್ಲ ಹಾಕಬೇಕು ಅಂದರೆ ಚೆನ್ನಾಗಿ ಬರಲ್ಲ. ಇದೇ ಒಂದು ಮೆಥಡಲ್ಲಿ ಇದೇ ಒಂದು ಕನ್ಸಿಸ್ಟೆನ್ಸಲ್ಲಿ ನೀವು ಟ್ರೈ ಮಾಡಿ ಸೂಪರ್ ಆದಂಥ ಪಾಲಕ್ ಸೊಪ್ಪಿನ ಸಾಂಬಾರು ಸೂಪರಾಗಿ ಬರುತ್ತೆ. ನೋಡಿ, ಇದೇ ಥರ ನೀವು ಇದು ಗೆ ಗಡ್ಡೆ ಅಂದರೆ ಸಾರಿ, ನಾವು ಏನಂತೀವಿ ಇದಕ್ಕೆ, ಖಂಡ ಅಂತೀವಿ. ಈ ಖಂಡ ಆ ಥರ ಎಲ್ಲ ಇದ್ದರೆ ನೀವು ವೇಸ್ಟ್ ಮಾಡಬೇಡಿ, ಎಲ್ಲ ನೀಟಾಗಿ ಕಟ್ ಮಾಡಿ ವೇಸ್ಟ್ ಮಾಡದೆ ಹಾಕ್ರಿ, ಚೆನ್ನಾಗಿರುತ್ತೆ. ಮಕ್ಕಳು ಕೆ ಮನೆಯಲ್ಲಿ ಮಕ್ಕಳು ತಿನ್ನಲ್ಲ ಸೊಪ್ಪು ಎಲ್ಲ, ಆ ಥರದವ್ರಿಗಂತೂ ತುಂಬ ಯೂಸ್ ಆಗುತ್ತೆ. ಒಂದು ಸ್ವಲ್ಪ ಈ ಪಾಲಕ್ ಸೊಪ್ಪಲ್ಲಿ ಅಂತಂದರೆ ಐರನ್ ಕಂಟೆಂಟೂ ಇರುತ್ತೆ. ಹಾಗಾಗಿಬಿಟ್ಟು ನೀವು ಪಾಲಕ್ ಸೊಪ್ಪನ್ನ ಯೂಸ್ ಮಾಡಲೇಬೇಕು ಕಂಪಲ್ಸರಿ. ವಾರದಲ್ಲಿ ಒಂದು ಎರಡು ಮೂರು ಸರಿ ಆದರೂ ನೀವು ಯೂಸ್ ಮಾಡಬೇಕು, ಆರೋಗ್ಯಕ್ಕೂ ಒಳ್ಳೆಯದು ಅಲ್ವಾ. ಹಾಗಾಗಿ ನಾನು ಈ ಒಂದು ವಿಷಯನ ನಿಮ್ಗೆ ಹೇಳ್ತಾ ಇದ್ದೀನಿ. ದಯವಿಟ್ಟು ಈ ಪಾಲಕ್ ಸೊಪ್ಪು ಆಗಲಿ, ತರಕಾರಿಗಳ್ನಾಗಲಿ ಎಲ್ಲದೂ ತಿಂತಾ ಇರ್ಬೇಕು ಮನೆಯಲ್ಲಿ. ಈಗ ನೋಡಿ ಎಷ್ಟು ಫ್ರೈ ಆಯಿತು, ಎಣ್ಣೆಲೇ ಫ್ರೈ ಮಾಡ್ಕೊಂಡಿದ್ವಿ. ಈಗ ಮ ನಾವು ಮಸ್ತ್ ರೆಡಿ ಮಾಡಿ ಇಟ್ಕೊಂಡಿರೋಂಥ ಬೇಳೆನೂ ಇದಕ್ಕೆ ಹಾಕ್ತಾಯಿದ್ದೀವಿ, ಬೇಳೆ ಕಟ್ಟನ್ನು ಹಾಕ್ತಾಯಿದ್ದೀನಿ. ಈಗ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀವಿ. ಈಗ ನಾನು ಒನ್ ಟೇಬಲ್ ಸ್ಪೂನಷ್ಟು ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ, ಮನೆಯಲ್ಲೇ ರೆಡಿ ಮಾಡಿರೋದು. ಅದು ಯಾವ ಥರ ರೆಡಿ ಮಾಡಿರೋದು ಅಂತೇಳಿ ನಾನು ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ. ನಮ್ಮ ಚಾನಲ್ ಓಪನ್ ಮಾಡಿಬಿಟ್ಟು ನೀವು ಸಾಂಬಾರು ಪೌಡ್ರ್ ಮಾಡ್ಕೊಳೋದು ಹೇಗೆ ಅಂತೇಳಿ, ರೆಡಿ ಮಾಡ್ಕೊಳೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾಯಿದ್ದೀನಿ. ದಯವಿಟ್ಟು ನೀವು ನಮ್ಮ ಚಾನಲ್ ಪೇಜ್ ಓಪನ್ ಮಾಡಿಬಿಟ್ಟು ಸಾಂಬಾರು ಪೌಡ್ರ್ ಮಾಡೋದು ಹೇಗೆ ಅಂತೇಳಿ ನೋಡಿ. ಈಗ ನೋಡಿ, ಸಾಂಬಾರು ಒಂದು ಐದು ನಿಮಿಷ ಬೇಯಿಸಿದರೆ ಸಾಂಬಾರು ಸಾಕು. ಯಾಕಂದರೆ ಸ್ವಲ್ಪ ಅರ್ಶಿನ ಪುಡಿ ಹಾಕಿರ್ತೀವಲ್ಲ, ಹಾಗಾಗಿ ಒಂದು ಐದು ನಿಮಿಷ ಬೇಯಿಸಿದರೆ ಸಾಕು. ಈಗ ಬೆಂದಾಯಿತು. ನಾವು ಒಗ್ಗರಣೆಗೆ ರೆಡಿ ಮಾಡ್ಕೋಬೇಕು. ಒಂದು ನಾನು ಚಿಕ್ಕದಾಗಿರೋಂಥ ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿ ಬಿಸಿ ಆದಮೇಲೆ ನಾನು ಒಂದು ಕಾಲು ಕಪ್ನ ಕಾಲು ಚಮಚದಷ್ಟು ಅಡುಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಸಾರಿ, ಕಪ್ ಅಂದ್ಬಿಟ್ಟೆ. ಅದಕ್ಕೆ ನಾನು ಸಾಸಿವೆ ಜೀರಿಗೆ ಹಾಕಿಬಿಟ್ಟು ಚಟ್ಪಟ್ ಅಂದಾಗ ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಅದ್ರ ಜೊತೆ ನಾನು ಒಳ್ಳೆ ಫ್ಲೇವರು, ಒಳ್ಳೆ ಸಖತ್ ಟೇಸ್ಟ್ ಕೊಡೋ ಅಂಥ ಬೆಳ್ಳುಳ್ಳಿನೂ, ಬೆಳ್ಳುಳ್ಳಿನೇ ಮೇನ್ ಇಂಗ್ರೀಡಿಯೆಂಟ್ಸ್ ಇದಕ್ಕೆ. ಆ ಮೆಳ್ ಬೆಳ್ಳುಳ್ಳಿನೂ ಸ್ಮ್ಯಾಶ್ ಮಾಡಿ ಮೇಲೆ ಚಿಪ್ಪೆ ತೆಗೆದು ಸ್ಮ್ಯಾಶ್ ಮಾಡಿ ಹಾಕಿದ್ದೀನಿ. ಅದ್ರ ಜೊತೆ ಸ್ವಲ್ಪ ಕರಿಬೇವನ್ನು ಹಾಕಿಬಿಟ್ಟು ಕಡಿಮೆ ಉರಿಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ವಿ. ಫ್ರೈ ಮಾಡಿ ಆದಮೇಲೆ ಈ ಕುದ್ದಿರುವಂಥ ಸಾಂಬಾರಿಗೂ ನಾನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಪಾಲಕ್ ಸೊಪ್ಪಿನ ಸಾಂಬಾರಂತೂ ಒಳ್ಳೆ ಕಲರ್ಫುಲ್ಲಾಗಿ ಬಂದಿದೆ, ಸಖತ್ತಾಗಿ ಬಂದಿದೆ. ನೀವು ಈ ಥರ ನೀವು ಮನೇಲಿ ಒಂದು ಸರಿ ಆದರೂ ಟ್ರೈ ಮಾಡಿ. ಬಿಸಿ ಬಿಸಿ ಅನ್ನದ ಜೊತೆ ಅಂತೂ ಸೂಪರಾಗಿರುತ್ತೆ. ಇವತ್ತು ನಮ್ಮ ಮನೇಲಿ ಬಾಳೆ ಎಲೆ ತಂದಿದ್ದರು. ಬಾಳೆ ಎಲೆದು ಊಟ ಅಂದರೆ ತುಂಬ ಇಷ್ಟ ನಮಗೆ. ನಮ್ಮ ಮನೆಯವ್ರು ತಂದಿದ್ದರು ನಮ್ಮ ತೋಟದಿಂದನೇ. ಬಿಸಿ ಬಿಸಿ ಮಳೆಗಾಲದಲ್ಲಿ ಅಂತೂ ಬಿಸಿ ಬಿಸಿ ಅನ್ನದ ಜೊತೆ ಈ ಬೇಳೆ ಸಾಂಬಾರು, ಅದ್ರ ಜೊತೆ ಸ್ವಲ್ಪ ತುಪ್ಪ ಇದ್ದರೆ ತುಪ್ಪ ಹಾಕೊಳ್ರಿ, ಜೊತೆಗೆ ಸ್ವಲ್ಪ ಸ್ವಲ್ಪ ಉಪ್ಪಿನಕಾಯಿ ಹಾಕ್ಕೊಂಡು ತಿಂತಾ ಇದ್ದರೆ ಸೂಪರಾಗಿರುತ್ತೆ. ನೀವು ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆಗೆ ತನಕ ನೋಡಿದ್ದಕ್ಕೆ ತುಂಬ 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 thank you.